ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಮಾಘ ಸ್ನಾನವು ತುಂಬ ಪುಣ್ಯಕರವಾಗಿದ್ದು ಮಾಘ ಮಾಸದಲ್ಲಿ ನದಿ ಸ್ನಾನ ತುಂಬ ಮಹತ್ವ ಪಡೆದಿರುತ್ತದೆ. ಈ ಮಾಸದಲ್ಲಿ ಎಷ್ಟು ದಾನ ಮಾಡುತ್ತೀರೋ ಅಷ್ಟು ಶ್ರೇಯೋಭಿವೃದ್ಧಿಗಳು ದೊರೆಯುತ್ತವೆ. ಈ ಮಾಸದಲ್ಲಿ ಸೂರ್ಯನಾರಾಯಣ ದೇವರ ಪೂಜೆ, ಸ್ತೋತ್ರ ಪಠಣೆಯಿಂದ ಸರ್ವ ಸಮಸ್ಯೆಗಳೂ ನಿವಾರಣೆಯಾಗಿ ಆರೋಗ್ಯವಂತನಾಗಿ ಸುಖ ಜೀವನ ಅನುಭವಿಸುವಿರಿ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಮಾಘ ಸ್ನಾನ ಮಾಡುವವರು ಬೆಳಗಿನ ಜಾವವೇ ಮಾಡಬೇಕು. ಸ್ನಾನದ ನೀರಿಗೆ ಚಿಟಿಕೆ ಅರಿಶಿಣ, ಹಸುವಿನ ಗಂಜಲ, ಒಂದು ದರ್ಬೆ ಹಾಕಿ ಪ್ರತಿದಿನ ಸ್ನಾನ ಮಾಡಬೇಕು. ಹಾಗೆಯೇ ಮಾಘ ಸ್ನಾನವನ್ನು ಬೆಳಗಿನ ಜಾವ ಐದು ಗಂಟೆಯ ನಂತರ ಐದು ಗಂಟೆ ನಲವತ್ತೈದು ನಿಮಿಷದ ಒಳಗೆ ಮಾಡುವುದು ಉತ್ತಮ. ಮಾಘ ಮಾಸದಲ್ಲಿ ಬಿಸಿ ನೀರಿನ ಸ್ನಾನ ಮಾಡಿದರೆ ಆರು ವರ್ಷ ಸ್ನಾನ ಮಾಡಿದ ಫಲ ಲಭಿಸುತ್ತದೆ. ಹಾಗೆಯೇ ಗಂಗಾ, ಯಮುನಾ, ಸರಸ್ವತಿ ಮುಂತಾದ ಸಮುದ್ರವನ್ನು ನೇರವಾಗಿ ಸೇರುವ ಮಹಾನದಿಗಳಲ್ಲಿ ಸ್ನಾನ ಮಾಡಿದರೆ ನೂರು ಪಟ್ಟು ಪುಣ್ಯ ಫಲ ಸಿಗುವುದು. ಪ್ರಯಾಗಾದಿಗಳಲ್ಲಿ ಅಂದರೆ ಮಹಾನದಿಗಳ ಸಂಗಮದಲ್ಲಿ ಸ್ನಾನ ಮಾಡಿದರೆ ನೂರಾರು ಪಟ್ಟು ಅಂದರೆ ನಲ ನಾಲ್ಕು ಸಾವಿರದ ಎಂಟುನೂರು ವರ್ಷ ಸ್ನಾನ ಫಲ ಪುಣ್ಯವನ್ನು ಪಡೆದುಕೊಳ್ಳುವಿರಿ. ಇವೆಲ್ಲವೂ ನದಿಯಾದಿಗಳಲ್ಲಿ ಸ್ನಾನ ಮಾಡಿದರೆ ಸಹಸ್ರಪಟ್ಟು ಪುಣ್ಯಫಲ ಲಭಿಸುತ್ತದೆ ಎಂದು ಮಾಘಮಾಸ ಮಹಾತ್ಮೆಯಲ್ಲಿ ಹೇಳಲಾಗಿದೆ. ಮಾಘಮಾಸದ ಸ್ನಾನವನ್ನು ನಕ್ಷತ್ರಗಳು ಇನ್ನೂ ಮಿನುಗುತ್ತಿರುವಾಗಲೇ ಅರುಣೋದಯ ಕಾಲದಲ್ಲಿ ಸ್ನಾನ ಮಾಡುವುದು ಉತ್ತಮ ಫಲ ಎನ್ನಲಾಗಿದೆ. ಸಂಕಲ್ಪವನ್ನು ಮಾಡಿಕೊಂಡು ಈ ಮಂತ್ರವನ್ನು ಹೇಳುತ್ತಾ ಮೌನದಿಂದ ಸ್ನಾನ ಮಾಡಬೇಕು. ದುಃಖ ದಾರಿದ್ರ ನಾಶಾಯ ಶ್ರೀ ವಿಷ್ಣು ಸ್ತೋತ್ರ ನಾಯಾಚ ಪ್ರಾತಃ ಸ್ನಾನ ಕರೋ ಮಧ್ಯ ಮಾಘೆ ಪಾಪ ವಿನಾಶನಂ. ಸ್ನೇಹಿತರೆ, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಂಡು ಈ ವ್ರತದಿಂದ ಪರಮಾತ್ಮ ನಮ್ಮ ಕುಲದೇವರ ಪ್ರೀತರಾಗಿ ಇನ್ನೂ ಹೆಚ್ಚಿನ ಸಾಧನೆ ನಮ್ಮಿಂದ ಮಾಡಿಸಲಿ ಎಂದು ಪ್ರಾರ್ಥಿಸುತ್ತಾ ನೀವು ಸ್ನಾನವನ್ನು ಮಾಡಿ ಒಳ್ಳೆಯ ಪುಣ್ಯವನ್ನು ಪಡೆಯಿರಿ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.